ಹಳ್ಳಿಗಳೇ ದೇಶದ ಜೀವಾಳ. ಹೀಗಾಗಿ ಹಳ್ಳಿಗಳು ಪ್ರಗತಿ ಕಂಡ್ರೆ ಮಾತ್ರ ದೇಶದ ಅಭಿವೃದ್ಧಿ ಸಾಧ್ಯವಿದೆ ಅಂತ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿಯವರು ಹೇಳಿದರು. ಯಮಕನಮರಡಿ ಮತಕ್ಷೇತ್ರದ ಮಾವನೂರು ಗ್ರಾಮದಿಂದ ಪರಕನಹಟ್ಟಿ ಗ್ರಾಮದವರೆಗೆ ಲೋಕೋಪಯೋಗಿ ಇಲಾಖೆಯ 2 ಕೋಟಿ ರೂಪಾಯಿ ಅನುದಾನದಲ್ಲಿ ರಸ್ತೆ ಕಾಮಗಾರಿಗಳಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಗ್ರಾಮೀಣ ಪ್ರದೇಶಗಳಲ್ಲಿ ರಸ್ತೆಗಳು ಅಭಿವೃದ್ಧಿಯಾದರೆ ಅದು ಪ್ರಗತಿಯ ಸಂಕೇತವಾಗಿದ್ದು, ನಾಗರಿಕರ ಸಂಚಾರಕ್ಕೆ ಅಗತ್ಯವಾಗಿದೆ ಅಂತ ತಿಳಿಸಿದರು.
ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಕಾರ್ಯಕ್ರಮ ಏನು ಮಾವನಹಟ್ಟಿ ಗ್ರಾಮದ ಹೊಸ ರಸ್ತೆ ನಿರ್ಮಾಣ ಕಾಮಗಾರಿ ನಾವು ಪೂಜೆಯನ್ನು ಸಲ್ಲಿಸಿ 2 ಕೋಟಿ ವೆಚ್ಚದಲ್ಲಿ ಇದು ರಸ್ತೆ ನಿರ್ಮಾಣ ಆಗಲಿದೆ. ತಂದೆಯವರು ತಮ್ಮ ಕೆಲಸದ ಮುಖಾಂತರ ರಾಜಕೀಯದಲ್ಲಿ ಪರಿಚಯ ಮಾಡಿಕೊಂಡಿದ್ದಾರೆ. ನಾವು ಕೂಡ ಅವ್ರ ಹಾದಿಯಲ್ಲಿ ಹೋಗ್ಬೇಕಂತ ನಮ್ಮ ಫಂಡ್ಸಿಂದ, MP ಫಂಡ್ಸಿಂದ ಸಾಧ್ಯವಾದಷ್ಟು ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ನಾವು ಕೆಲಸ ಮಾಡ್ತೀವಿ. ಈಗಾಗಲೇ ಸಾಕಷ್ಟು ಮನವಿ ಪತ್ರಗಳನ್ನು ಕೊಟ್ಟಿದ್ದಾರೆ. ಏನು ಫಂಡ್ಸ್ ಬರೋದು ಬಾಕಿ ಇದೆ, ಅದನ್ನು ಹಂತ ಹಂತವಾಗಿ ನಾವು ಎಲ್ಲ ಕ್ಷೇತ್ರದಲ್ಲಿ, ಎಂಟು ಕ್ಷೇತ್ರದಲ್ಲಿ ಸಮಾನವಾಗಿ ನಾವು ವಿಸ್ತರಣೆ ಮಾಡಿ ಕಾಮಗಾರಿಗಳನ್ನು ಸ್ಟಾರ್ಟ್ ಮಾಡ್ತೀವಿ. ಅದೇ ರೀತಿಯಲ್ಲಿ ತಂದೆಯವರು ಕೂಡ ನಮ್ಮ PW department ಸಾಕಷ್ಟು ನಮ್ಮ ಕ್ಷೇತ್ರಕ್ಕೆ ಅಭಿವೃದ್ಧಿ ಮಾಡಿದ್ದಾರೆ. ನಾವು ಕೂಡ ನೋಡಿರ್ಬೋದು, ಕ್ಯಾಂಪೇನಲ್ಲಿ ಕೂಡ ನಾವು ಸಾಕಷ್ಟು ಹಲವಾರು ಏನು ಹೊಸ ಹೊಸ ಕಾಮಗಾರಿ ಸ್ಟಾರ್ಟ್ ಮಾಡಿದ್ದಾರೆ. ನಮ್ಮೆಲ್ಲರ ಮುಂದೆ ಇಟ್ಟಿದ್ದೀವಿ ನಾವು.
ಇದೇ ವೇಳೆ ಚಿಕ್ಕೋಡಿ ಕ್ಷೇತ್ರದಿಂದ ಜಯ ಸಾಧಿಸಿ ಸಂಸದೆಯಾಗಿ ಆಯ್ಕೆಯಾದ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಪ್ರಪ್ರಥಮವಾಗಿ ಯಮಕನಮರಡಿ ಮತಕ್ಷೇತ್ರದ ಮಾವನೂರು ಗ್ರಾಮಸ್ಥಕ್ಕೆ ಆಗಮಿಸಿದ್ರಿಂದ ಮಾವನೂರು ಹಾಗೂ ಪರಕನಹಟ್ಟಿ ಗ್ರಾಮಸ್ಥರು ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರು ಮತ್ತು ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಶಿಕ್ಷಕರು ಸತ್ಕರಿಸಿದರು. ಈ ಸಂದರ್ಭದಲ್ಲಿ ಶೋಭಾ ಗುಡನಹಟ್ಟಿ, ಕಾಂಗ್ರೆಸ್ ಲೀಡರ್ ಶಿವಕುಮಾರ್ ಗುಡನಹಟ್ಟಿ, ಶಿವಪ್ಪ ಹಿರೇನಟ್ಟಿ, ಅಡಿಯಪ್ಪ ಬಡ್ನಾಯಿಕ್, ಸತ್ಯಪ್ಪ ಲಟ್ಟೆ, ಶಿವಲಿಂಗ ಹೆಬ್ಬಾಳ್, IM Savinayak, Mahesh Gudaganatti, Basu Kadatti, Mallesh Hiranatti ಉಪಸ್ಥಿತರಿದ್ದರು.
ಬಸ್ ಬರ್ತದ ವಿರಳಿಂದ ನಮ್ಮ ಪ್ರೌಢಶಾಲೆಯ ಸಲುವಾಗಿ ಸಾವುಕಾರ ನಮ್ಮ ಸಹೋದರಿ ನೂತನ ಸಂಸದರಾದ ಪ್ರಿಯಾಂಕಾ ಏನು ನಾವು ಅನೇಕ ಎಷ್ಟ ಧನ್ಯವಾದ ಹೇಳಿದ್ರು ಕಡಿಮೆ.
Okay sir.
ಹಾಗೂ ಮಾಧ್ಯಮ ಕಾರ್ಯಕರ್ತರಿಗೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಮಾವನೂರು ಗ್ರಾಮದ ಎಲ್ಲ ಸಮಸ್ತ ಗುರು ಹಿರಿಯರನ್ನು.